ನಮಸ್ಕಾರ. ಏನ್ ಈ ದಿನ ವಿಶೇಷ ಅಂದ್ರೆ, ಹೆಚ್ಚಿಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಬೊಮ್ಮಸಂದ್ರ ಋಷ್ಯಶೃಂಗ ಪಬ್ಲಿಕ್ ಸ್ಕೂಲ್ ಶಾಲೆಯಲ್ಲಿ ಇವತ್ತು ಪೋಷಕರ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ದಿವಸ ಎಲ್ಲಾ ಪೋಷಕ ವರ್ಗದವರು ಆಗಮಿಸಿ ಎಲ್ಲಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಈಗ ಇವತ್ತಿನ ದಿನ ಏನು ಈ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಪ್ರಿನ್ಸಿಪಾಲ್ ಆದ ಶಿವು ಸರ್ ಅವರು ಬಹಳ ಈ ಸ್ಕೂಲು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಹುಡುಗರಿಗೆಲ್ಲ ಬಹಳ ವಿದ್ಯಾರ್ಥಿಗಳಿಗೆ ಆ, ಒಳ್ಳೇದು ಆಗ್ಲಿ ಅಂತ ಹೇಳಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಬಹಳ ಚೆನ್ನಾಗಿದೆ ಕ್ರೀಡಾಕೂಟ. ಕ್ರೀಡಾಕೂಟದಲ್ಲಿ ಏನು ಇವತ್ತು ವಿಶೇಷವಾಗಿ ಮಹಿಳೆಯರಿಗೆ ಬಹಳ ಚೆನ್ನಾಗಿತ್ತು ಕ್ರೀಡಾಕೂಟ. ಅಂದ್ರೆ ಹೈ ಜಂಪು, ಲಾಂಗ್ ಜಂಪು ಹಾಗೂ ಕಬಡ್ಡಿ ಹಾಗೂ ಏನು ಇದು ಹಗ್ಗ ಜಗ್ಗಾಟ, ಹಾಗೆ ಸ್ಪರ್ಧೆಗಳಲ್ಲಿ ರನ್ನಿಂಗ್ ರೇಸು ಇದೆ. ಅದೇ ರೀತಿಯಾಗಿ ಪುರುಷರು ಕೂಡ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಮಡಿಕೆ ಹೊಡೆಯೋದ್ರು ಕೂಡ ಇದೆ. ಈ ಹಮ್ಮಿಕೊಂಡಿರ್ತಕ್ಕಂಥ ಈ ಶಾಲೆಯ ವ್ಯವಸ್ಥಾಪಕರಾದ ಶಿವು ಸಾರ್ ಅವರಿಗೆ ನಮ್ಮ ಕಡೆಯಿಂದ, ಪೋಷಕ ವರ್ಗದಿಂದ ಆ, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಕನ್ಯಾ ಅಂತ. ನನ್ನ ಮಗಳನ್ನ L K G, P K G ಎಲ್ಲ ಇಲ್ಲೇ ಓದಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಸರ್. ಆ ಕಡೆ ಟೌನ್ ನಮ್ದು ಚಲುನಾಯಕನಹಳ್ಳಿ ಟೌನ್ ಅಲ್ಲಿ ಹಾಕ್ಬೇಕು ಅನ್ಕೊಂಡ್ವಿ, ಬೇಡ. ಮತ್ತೆ ಈ ಕಡೆ ಬೌಂಡಿಗೆ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಹೊಸದಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಶಿವು ಸಾರು, ರೂಪಾ ಮೇಡಮ್ ಅಷ್ಟೇ, ಟೀಚರ್ಸು ಅಷ್ಟೇ. ತುಂಬಾ ಕಾನ್ಸಂಟ್ರೇಷನ್ ಇದೆ ಮಕ್ಕಳ ಮೇಲೆ. ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ನಮಗೂ ತುಂಬಾ ಚೆನ್ನಾಗಿ ಸ್ಪಂದ ಸ್ಪಂದಿಸ್ತಾರೆ ಅವರು. ನಾವೇನಾದ್ರೂ ಕೇಳಿದಾಗ ಏನಾದ್ರೂ ರೆಸ್ಪಾನ್ಸ್ ಮಾಡೋದು ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ನಮಗ್ ತುಂಬಾ ಇಷ್ಟ ಆಯ್ತು. ನಮ್ಮ ಮಗುನ್ ಲಾಸ್ಟ್ ವರ್ಗು ಇಲ್ಲೇ ಹಾಕ್ತಿವಿ.
ನಾವು ಇಲ್ಲೇ ಯಾವಾಗ್ಲೂ ಹಿಂಗೆ ನಡ್ಸ್ಕೊಂತಾರೆ ಸ್ಕೂಲು.
ತುಂಬಾ ಇದಾಗಿದೆ ಸರ್.
ಚೆನ್ನಾಗಿದೆ ಸ್ಕೂಲ್ ಎಲ್ಲ ಹಿಂಗಿರತ್ತೆ ಅಂತ ಅನ್ಕೊಂಡಿಲ್ಲ. ಬಟ್ ಆದ್ರೆ ಸೇರ್ಸಿದ ಮೇಲೆ ಗೊತ್ತಾಯ್ತು. ಮುಂಚೆ ಗೌರ್ಮೆಂಟ್ ಸ್ಕೂಲ್ ಹಾಕಿದ್ವಿ, ಬಟ್ ಇಲ್ಲಿ ಚೆನ್ನಾಗಿದೆ. ಸೌಕರ್ಯ ಎಲ್ಲಾನು ಸೌಲಭ್ಯ ಚೆನ್ನಾಗಿದೆ. ವ್ಯಾನು ಫೆಸಿಲಿಟಿ, ಟೀಚರ್ಸು ಅಷ್ಟೇ ಚೆನ್ನಾಗಿದೆ. ನಮ್ಮ ಮಕ್ಳು ಸ್ವಲ್ಪ ಇದಾಗಿದ್ದಾರೆ. ಬಟ್ ನನ್ಗೆಲ್ಲ ಇಷ್ಟ ಆಯ್ತು ಸರ್ ಈ ಸ್ಕೂಲ್ ಬಗ್ಗೆ.
ಪೋಷಕರ ಈ ಕ್ರೀಡಾಕೂಟದಲ್ಲಿ ನಿಮ್ಗೆ ಏನ್ ಅನಿಸ್ತು ಹಗ್ಗ ಹಗ್ಗದ?
ಹಗ್ಗದ ಜಿಗಿತದಲ್ಲಿ ನಾವು ಫಸ್ಟ್ ಬಂದಿದ್ದೀವಿ.
ಹ್ಞೂ ಸರ್.
ಇದು ನಮ್ಗೆ ವರ್ಷಕ್ಕೊಂದ್ಸಲ ಇಕ್ತಾರೆ ಋಷಿಶೃಂಗ ಪಬ್ಲಿಕ್ ಸ್ಕೂಲಲ್ಲಿ. ಇಲ್ಲಿ ಏನಂತ ಹೇಳಿದ್ರೆ, ವರ್ಷಕ್ಕೊಂದ್ಸಲ ಈ ಪೋಷಕರಿಗೆ ಒಂದು ಮನರಂಜನೆ ತರ, ಒಂಥರ ಸಿ- ಇದಾಗ್ದಂಗೆ ಎಲ್ಲ ಸ್ಟ್ರೆಸ್ ಎಲ್ಲ ಹೋಗುತ್ತೆ ಇಲ್ಲಿ. ಒಂದು ಇವತ್ತು ಒಂದು ದಿವಸ ಚೆನ್ನಾಗಿ ಮಕ್ಕಳ ಮಕ್ಕಳ ಹತ್ರ ನಾವು ಆಟ ಆಡ್ಕೊಂಡು ಸಂತೋಷವಾಗಿ ಒಂಥರ ಪ್ರೈಜ್ ಕೊಡ್ತಾರೆ, ಒಂದು ಇದು ಮಾಡ್ತಾರೆ. ನಾವು ಹಗ್ಗ ಜಿಗದಲ್ಲಿ ಫಸ್ಟ್ ಬಂದಿದ್ದೀವಿ, ವಾಲಿಬಾಲ್ ಅಲ್ಲಿ ಫಸ್ಟ್ ಬಂದಿದ್ದೀವಿ, ಕಬಡ್ಡಿಯಲ್ಲಿ ಫಸ್ಟ್ ಬಂದಿದ್ದೀವಿ. ನಮ್ಮ ಹೆಸರು ಪ್ರಕಾಶ್ ಅಂತ, ಪುಲಿಬಂಡೆ.
ನಿಮ್ಮ ನಿಮ್ಮ ಮಕ್ಕಳು?
ನನ್ನ ಮಕ್ಕಳು Bhargav Ramu first standard, Tejas Ramu L K G.
ನಮ್ಮ ಹೆಸರು ಜಿ ಎಂ ಚಲಪತಿ, ಅನಹಳ್ಳಿ. ನಮ್ಮ ಮೊಮ್ಮಗ ಸ್ಕೂಲಲ್ಲಿ ಇಲ್ಲಿ ಓದ್ತಾ ಇದ್ದಾನೆ. ಚೆನ್ನಾಗಿ ಆ, ಓದಿಸ್ತಾ ಇದ್ದಾರೆ ಮಕ್ಕಳು. ಸ್ಕೂಲ್ಗೂ ಶ್ರೇಯಸ್ ಗೌಡ ಅಂತ ಹೇಳ್ಬಿಟ್ಟು.
ಹೆಸರು ಸರ್?